ಮಗಳು ಕಾಣೆಯಾಗಿದ್ಲು ಟೂ ತೌಸಂಡ್ ತ್ರೀಯಲ್ಲಿ. ನಾನು ಕೋಲ್ಕತ್ತಾದಲ್ಲಿ.
ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕಳೆದೊಂದು ವಾರದಿಂದ ಯಾವುದೇ ಸೋಷಿಯಲ್ ಮೀಡಿಯಾ ನೋಡಿದ್ರು ಎಲ್ಲಾ ಕಡೆ ಹರಿದಾಡ್ತಾ ಇರೋ ಸುದ್ದಿಯೊಂದೇ. ಧರ್ಮಸ್ಥಳದಲ್ಲಿ ಏನೋ ಬೆಳವಣಿಗೆ ಆಗ್ತಾ ಇದೆ, ಯಾರೋ ಅನಾಮಧೇಯ ವ್ಯಕ್ತಿ ಕೋರ್ಟ್ ಮುಂದೆ ಒಂದಿಷ್ಟು ರಹಸ್ಯ ಕಥೆಗಳನ್ನ ತೆರೆದಿಟ್ಟಿದ್ದೇ ಇಟ್ಟಿದ್ದು. ಒಂದೊಂದೇ ಕಥೆಗಳು ಹುಟ್ಕೊಳ್ಳೋದಕ್ಕೆ ಶುರುವಾಗಿದೆ. ಇಪ್ಪತ್ತೊಂಬತ್ತು ವರ್ಷದ ಹಿಂದಿನ ಕಥೆಗಳೆಲ್ಲ ಈಗ ಒಂದೊಂದಾಗೆ ತೆರೆದುಕೊಳ್ತಾ ಇದೆ. ಧರ್ಮಸ್ಥಳಕ್ಕೆ ಸ್ನೇಹಿತೆಯರ ಜೊತೆ ಬಂದಿದ್ದ ನನ್ನ ಮಗಳಂತೂ ಇಲ್ಲ, ಬದುಕಿದ್ದಾಳೋ ಸತ್ತಿದ್ದಾಳೋ ಅದೂ ಗೊತ್ತಿಲ್ಲ, ಬದುಕಿರೋದು ಅನುಮಾನವೇ. ಕೊನೆ ಪಕ್ಷ ಅವಳ ಅಸ್ಥಿಪಂಜರವನ್ನಾದ್ರೂ ಕೊಡಿ, ಬ್ರಾಹ್ಮಣ ಸಮುದಾಯದಂತೆ ನನ್ನ ಮಗಳ ಆತ್ಮಕ್ಕೆ ಮುಕ್ತಿ ಕೊಡ್ತೀನಿ ಅಂತ ಇಳಿ ವಯಸ್ಸಿನ ಹೆತ್ತ ತಾಯಿಯೊಬ್ಬಳು ಧರ್ಮಸ್ಥಳದ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಧರ್ಮದ ನೆಲೆಬೀಡಾಗಿರೋ ಧರ್ಮಸ್ಥಳದಲ್ಲಿ ಈಗ ಶವಗಳ ಸದ್ದು ಜೋರಾಗಿ ಕೇಳ್ತಾ ಇದೆ. ಅನಾಮಿಕನೊಬ್ಬ ಎಂಟ್ರಿ ಆಗ್ತಾ ಇದ್ದಂತೆ ಹೂತಿಟ್ಟ ಸತ್ಯ ಕಥೆಗಳು ತೆರೆದುಕೊಳ್ಳೋದಕ್ಕೆ ಶುರುವಾಗಿದೆ. ಕೋರ್ಟ್ ಅಂಗಳದಲ್ಲಿ ಶವಗಳ ಸತ್ಯ ಬಿಚ್ಚಿಟ್ಟಿರೋ ಅನಾಮಿಕ ಸತ್ತವರ ಬುರುಡೆ ಲೆಕ್ಕ ತೋರಿಸೋದಕ್ಕೆ ಅಣಿಯಾಗಿದ್ದಾನೆ. ಇದೇ ಹೊತ್ತಲ್ಲೇ ಈಗ ಇಪ್ಪತ್ತೆರಡು ವರ್ಷದ ಹಿಂದಿನ ನಾಪತ್ತೆ ಕೇಸೊಂದು ದೊಪ್ಪನೆ ಹೊತ್ಕೊಂಡಿದೆ. ಧರ್ಮಸ್ಥಳದಲ್ಲಿ ಇಪ್ಪತ್ತೆರಡು ವರ್ಷದ ಹಿಂದೆ ನನ್ನ ಮಗಳು ನಾಪತ್ತೆಯಾಗಿದ್ಲು ಅಂತ ಹಿರಿ ಜೀವ ಪೊಲೀಸ್ ಠಾಣೆ ಮೆಟ್ಟಿಲೇರಿದೆ. ಇವರ ಹೆಸರು ಸುಜಾತಾ ಭಟ್. ಕೋಲ್ಕತ್ತಾದಲ್ಲಿ ಸಿಬಿಐನ ಸ್ಟೆನೋ ಆಗಿ ಕೆಲಸ ಮಾಡ್ತಾ ಇದ್ರು. ಇವರ ಮಗಳೇ ಅನನ್ಯ ಭಟ್. ಎರಡು ಸಾವಿರದ ಮೂರರಲ್ಲಿ ಉಡುಪಿಯ ಮಣಿಪಾಲದಲ್ಲಿ ಎಂಬಿಬಿಎಸ್ ವ್ಯಾಸಂಗ ಮಾಡ್ತಾ ಇದ್ದ ಅನನ್ಯ ಭಟ್ ತನ್ನ ಸ್ನೇಹಿತರ ಜೊತೆ ಧರ್ಮಸ್ಥಳಕ್ಕೆ ಬಂದಿದ್ಲು. ಈ ವೇಳೆ ಅದೇನಾಯ್ತೋ ಗೊತ್ತಿಲ್ಲ, ಇದ್ದಕ್ಕಿದ್ದಂತೆ ದಿಢೀರ್ ನಾಪತ್ತೆಯಾಗಿದ್ಲು. ಹೆತ್ತವಳಿಗೆ ಈ ವಿಷಯ ಗೊತ್ತಾಗಿ ಧರ್ಮಸ್ಥಳಕ್ಕೆ ಬರೋದ್ರೊಳಗೆ ಮೂರ್ ದಿನ ಆಗೋಗಿತ್ತು. ಮಗಳ ಬಗ್ಗೆ ವಿಚಾರಿಸಿದ್ರೆ ಯಾರೊಬ್ಬರಿಗೂ ಗೊತ್ತಿರ್ಲಿಲ್ಲ. ಜೊತೆಗಿದ್ದ ಸ್ನೇಹಿತೆಯರ ಬಳಿ ಕೇಳಿದ್ರೆ ಯಾವುದೇ ಉತ್ತರ ಇರ್ಲಿಲ್ಲ. ಕೊನೆಗೆ ಧರ್ಮಸ್ಥಳದ ಪೊಲೀಸ್ ಠಾಣೆಗೆ ದೂರ್ ಕೊಡೋದಿಕ್ಕೆ ಹೋದಾಗ ಉಡಾಫೆಯ ಉತ್ತರ ಕೊಟ್ಟು ಕಳಿಸಿದ್ರಂತೆ. ಹೀಗಾಗಿ ಧರ್ಮಸ್ಥಳದಲ್ಲೇ ಅಲೆದಾಡ್ತಿದ್ದವರನ್ನ ನೋಡಿದ ಕೆಲವು ಅನಾಮಿಕರು ನಿಮ್ಮ ಮಗಳನ್ನ ತೋರಿಸ್ತೀನಿ ಅಂತ ಕರ್ಕೊಂಡು ಹೋಗಿದ್ರಂತೆ. ನಂತರ ಇಡೀ ದಿನ ಕತ್ತಲ ಕೋಣೆಯಲ್ಲಿ ಕೂಡ್ ಹಾಕಿ ಕೊಡಬಾರದ ಚಿತ್ರಹಿಂಸೆ ಕೊಟ್ಟಿದ್ರಂತೆ. ಆತ್ಮೀಯರೇ, ಈ ತಾಯಿಗಿರೋದು ಒಂದೇ ಆಸೆ, ಮಗಳು ಏನಾದ್ಲೋ ಗೊತ್ತಿಲ್ಲ, ಬದುಕಿದ್ದಾಳೆ ಅನ್ನೋ ನಂಬಿಕೆಯೂ ಇಲ್ಲ.
ಹೀಗಾಗಿ ನನ್ನ ಮಗಳ ಅಸ್ಥಿಯನ್ನ ಹುಡುಕ್ಕೊಡಿ.
ಬ್ರಾಹ್ಮಣ ಸಂಪ್ರದಾಯದ ರೀತಿ ಅವಳಿಗೆ ಮೋಕ್ಷ ಕೊಡಿಸ್ತೀನಿ ಅಂತ ಕಣ್ಣೀರಿಟ್ಟಿದ್ದಾರೆ. ಜೊತೆಗೆ ಎಸ್ ಪಿ ಅರುಣ್ ಕುಮಾರನ್ನ ಭೇಟಿಯಾಗಿ ದೂರ್ ಸಹ ದಾಖಲಿಸಿದ್ದಾರೆ. ಮಗಳನ್ನ ನೋಡದೆ ಇಪ್ಪತ್ತೆರಡು ವರ್ಷ ಆಗೋಯ್ತು, ಮಗಳು ಬದುಕಿದ್ದಾಳೆ ಅನ್ನೋ ಭರವಸೆಯೂ ಇಲ್ಲ, ನಾಪತ್ತೆ ಆಗಿದ್ದಾಳೆ ಅನ್ನೋದು ಬಿಟ್ರೆ ಅವಳ ಬಗ್ಗೆ ಸಣ್ಣದೊಂದು ಸುಳಿವೂ ಇಲ್ಲ.
ಈ ತಾಯಿ ಧೈರ್ಯವಾಗಿ ಹೊರಬರ್ತಾ ಇದ್ದಂತೆ ಹತ್ತಾರು ಕತೆ ಹುಟ್ಕೊಳ್ತಾ ಇದೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯರನ್ನ ಭೇಟಿ ಮಾಡಿದ ವಕೀಲರ ನಿಯೋಗ ಪ್ರಕರಣದ ತನಿಖೆಗೆ ಎಸ್ಐಟಿ ರಚಿಸುವಂತೆ ಮನವಿ ಮಾಡಿದೆ. ಇದಕ್ಕೆ ಪೂರಕವಾಗಿ ಸ್ಪಂದಿಸಿರೋ ಸಿಎಂ ಸಿದ್ದರಾಮಯ್ಯ ಆದಷ್ಟು ಬೇಗ ಎಸ್ಐಟಿ ರಚಿಸೋದಾಗಿ ಭರವಸೆ ನೀಡಿದ್ದಾರಂತೆ. ಒಟ್ನಲ್ಲಿ ಹೂತಿಟ್ಟಿದ್ದ ಸತ್ಯಗಳು ಸದ್ದು ಮಾಡೋದಕ್ಕೆ ಶುರುವಾಗಿದೆ. ನಿಜಕ್ಕೂ ನೂರಾರು ಶವಗಳು ಇರೋದು ಸತ್ಯಾನ? ಅನಾಮಧೇಯ ವ್ಯಕ್ತಿ ಹೇಳ್ತಿರೋದು ಸತ್ಯಾನ? ಅನನ್ಯ ಭಟ್ಗೆ ನ್ಯಾಯ ಸಿಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.